ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, A P L ration ಕಾರ್ಡ್ಗಳ ಬಗ್ಗೆ ಒಂದು ಅಪ್ಡೇಟ್ ಇದೆ. ಸೊ ಅಪ್ಡೇಟ್ ಏನು, ಅದೇ ರೀತಿ ಎ ಪಿ ಎಲ್ಗೆ ಅಷ್ಟೇ ಅಲ್ಲದೆ ಇದು ಬಿ ಪಿ ಎಲ್ಗೂ ಕೂಡ ಒಂದು ಆ, ಆಗುತ್ತೆ. ಯಾಕಂದರೆ A P L card ಮತ್ತು ಬಿ ಪಿ ಎಲ್ ಕಾರ್ಡ್ ಎರಡೂ ರದ್ದಾಗ್ತಾ ಇದೆ. ಸೊ ಯಾಕೆ ರದ್ದಾಗ್ತಿದೆ, ಏನು ಏನು ಕಾರಣ ಅನ್ನೋ ಒಂದು ಇನ್ಫಾರ್ಮೇಷನ್ ಏನಿದೆ ನಿನ್ನೆ ಒಂದು ನ್ಯೂಸ್ ಪೇಪರಲ್ಲಿ ಬಂದಿದೆ. ಸೊ ಯಾರೆಲ್ಲ ನೋಡಿದ್ದೀರಾ, ಯಾರೆಲ್ಲ ನೋಡಿಲ್ಲ ಗೊತ್ತಿಲ್ಲ. ಬಟ್ ಏನಂತಂದರೆ ನ್ಯೂಸ್ ಪೇಪರಲ್ಲಿ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಆಗಿ. So A P L card ರದ್ದಾಗ್ತಿದೆ ಅಂತ ಕೂಡ ಬರ್ತಾ ಇದೆ. So B P L card ರದ್ದಾಗೋದು okay, A P L card ಏನಕ್ಕೆ ರದ್ದಾಗ್ತಾ ಇದೆ ಅನ್ನೋ ಒಂದು ಏನು ಅಂತಂದರೆ ಒಂದು ಕ್ವಶನ್ ನಮ್ಮ ಮೈಂಡಲ್ಲಿ ಬರುತ್ತೆ. ಯಾಕಂತಂದರೆ ಎ ಪಿ ಎಲ್ ಕಾರ್ಡ್ಗೆ ಆಗೋದು ಏನಂತಂದರೆ ಒಂದು ಹೈ ಇನ್ಕಮ್ ಇರುವಂಥದ್ದೇ ಒಂದು ಕಾರ್ಡ್ ಆಗೋದು ಎ ಪಿ ಎಲ್ಗೆ. But B P L card okay, ರೇಷ ರದ್ದಾಗೋದು ಓಕೆ. ಯಾಕಂತಂದರೆ ಹೈ ಇನ್ಕಮ್ ಇರೋರು ಕೂಡ ಒಂದು ಲೋ ಇನ್ಕಮ್ ತೋರಿಸ್ಬಿಟ್ಟು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸಿರ್ತಾರೆ. ಸೊ ಅದಕ್ಕಿಂತ ಅದರಿಂದ ಏನಾಗುತ್ತೆ, ಬಿ ಪಿ ಎಲ್ ಕಾರ್ಡ್ ರದ್ದಾಗೋ ಚಾನ್ಸಸ್ ಇರುತ್ತೆ. But A P L card ಏನಕ್ಕೆ ರದ್ದಾಗುತ್ತೆ? ಸೊ ಇದೆಲ್ಲ ಒಂದು ಇನ್ಫಾರ್ಮೇಷನ್ ನಮ್ಮ ಮೈಂಡಲ್ಲಿ ಬರೋದಕ್ಕೆ ಶುರು ಆಗುತ್ತೆ, ಅಂದರೆ ಕ್ವಶನ್ಸ್ ಎಲ್ಲ ಬರೋದಕ್ಕೆ ಶುರು ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಏನು ಪ್ರಾಬ್ಲಮ್ ಆಗಿದೆ, ಏನಕ್ಕೆ ಎ ಪಿ ಎಲ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಅದೇ ರೀತಿ ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಹೌದು, ನಿನ್ನೆ ಒಂದು ಪೇಪರಲ್ಲಿ ಬಂದಿದೆ ಎ ಪಿ ಎಲ್ ಕಾರ್ಡ್ ರದ್ದು ಅಂತ. ಸೊ ಯಾಕೆ ಅಂತಂದರೆ ಕೆ ವೈ ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಕೆ ವೈ ಸಿ ಮಾಡಿಸಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಡಿಆಕ್ಟಿವೇಟ್ ಆಗುತ್ತೆ, ಇಲ್ಲ ರದ್ದಾಗುತ್ತೆ. ಸೊ ಇದನ್ನು ತುಂಬ ಜನ ಏನಂತಂದರೆ ಮಾಡಿಸಿದ್ದಾರೆ. ಸೊ ಎಂಬತ್ತೈದು ಪರ್ಸೆಂಟ್ ಜನ ಮಾಡಿಸಿದ್ದಾರೆ, ಮಿಕ್ಕಿರೋರು ಇನ್ನೂ ಮಾಡಿಸಿಲ್ಲ ಅನ್ನೋ ಒಂದು ಇನ್ಫಾರ್ಮೇಷನ್ ಬಂದಿದೆ. ಹಾಗಾಗಿ ನಿನ್ನೆ ಒಂದು ನ್ಯೂಸ್ ಪೇಪರಲ್ಲಿ ಅವ್ರು ಏನು ಮಾಡಿದ್ದಾರೆ, ಒಂದು ಆರ್ಟಿಕಲನ್ನು ಕೊಟ್ಬಿಟ್ಟಿದ್ದಾರೆ. ಸೊ ನೀವು ನಿಮ್ಮ ಎ ಪಿ ಎಲ್ ಕಾರ್ಡ್ಗೆ ಕೆ ವೈ ಸಿ ಮಾಡಿಸಿಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಒಂದು ಕಾರ್ಡ್ ರದ್ದಾಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ರದ್ದಾಯ್ತಂತಂದರೆ ಮುಗೀತು. ಯಾವುದೇ ಥರದ ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಾಗಿರ್ಬೋದು, ಯಾವುದೂ ನಮಗೆ ಸಿಗಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು, ಕಂಪಲ್ಸರಿಯಾಗಿ ಕೆ ವೈ ಸಿಯನ್ನು ಮಾಡಿಸಲೇಬೇಕು. ಸೊ ಇನ್ನೂ ಯಾರೆಲ್ಲ ಕೆ ವೈ ಸಿಯನ್ನು ಮಾಡಿಸಿಲ್ಲ, ನಿಮ್ಮ ರೇಷನ್ ಕಾರ್ಡ್ಗೆ ಹೋಗ್ಬಿಟ್ಟು ದಯವಿಟ್ಟು ಕೆ ವೈ ಸಿಯನ್ನು ಮಾಡಿಸಿ, ಅದೇ ರೀತಿ ನಿಮ್ಮ ರೇಷನ್ ಕಾರ್ಡನ್ನು ಆ್ಯಕ್ಟಿವ್ ಆಗಿ ಇರಿಸಿ. ಸೊ ಇಷ್ಟು ಇವತ್ತಿನ ವಿಡಿಯೋ, ಇದೊಂದು ಅಪ್ಡೇಟ್ ಆಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, thank you so much.